ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾದಿವಾಹ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರುನ್ ವೈದಗ್ಧ್ಯಪರಾನ್ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಚತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತ ಮುಚ್ಯತೆ.
ಕೋಹ್ಯನ್ಯ ಪುಂಡರೀಕಾಕ್ಷ ಮಹಾಭಾರತ ಕೃದ್ಭವೇತ್ ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೇ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೆ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು, ಅಶೇಷ ಸನ್ಮಂಗಲಾನಿ ಭವಂತು. ವೈಶಂಪಾಯನೋವಾಚ ಗತೇಷು ಲೋಕಪಾಲೇಷು ಪಾರ್ಥ ಶತ್ರುನಿಬರ್ಹಣಃ ಚಿಂತಯಾಮಾಸ ರಾಜೇಂದ್ರ ಯಥಾ ದೇವರಾಜರಥಾಗಮಂ. ಅರ್ಜುನನ ಘೋರವಾದ ತಪಸ್ಸಿಗೆ ಸಂತುಷ್ಟರಾದ ರುದ್ರದೇವರು ಪ್ರಧಾನ ದಿಕ್ಕುಗಳ ನಿಯಾಮಕರಾಗಿರ್ತಕ್ಕಂತಹ ಎಲ್ಲ ದಿಕ್ಪಾಲಕರು ಬಂದು ವಿಶೇಷವಾದ ಅನುಗ್ರಹವನ್ನು ಮಾಡಿ ಶಸ್ತ್ರಾಸ್ತ್ರಗಳನ್ನು ಧಾರೆ ಎರೆದು ಕೊಡ್ತಾರೆ. ಇಂದ್ರ ಹೇಳ್ತಾನೆ, ನೀನು ಸ್ವರ್ಗಕ್ಕೆ ಬಾ, ಅಲ್ಲೇ ನಾನು ನಿನಗೆ ಶಸ್ತ್ರಾಸ್ತ್ರಗಳನ್ನು ಕೊಡ್ತೇನೆ ಅಂತ ಹೇಳಿ ಎಲ್ಲರೂ ಅದೃಶ್ಯರಾದರು. ಆಗ ಅರ್ಜುನ ಮನಸ್ಸಿನೊಳಗೆ ವಿಚಾರವನ್ನು ಮಾಡಿದ. ಅವನಿಗೊಂದೇನೋ ಕ್ಯೂರಿಯಾಸಿಟಿ, ಉತ್ಸಾಹ. ಇಂದ್ರ ರಥ ಕಳಿಸ್ತೇನೆ ಸ್ವರ್ಗಕ್ಕೆ ಬಾ ಅಂತ ಹೇಳಿದ ಮೇಲೆ ರಥ ಹೇಗಿರುತ್ತೆ, ಇಂದ್ರನ ರಥ ಹೇಗಿರುತ್ತೆ, ಸ್ವರ್ಗದಲ್ಲಿ ಏನೆಲ್ಲ ವೈಭವಗಳು ಇರಬಹುದು ಎಂಬುದಾಗಿ ಮನಸ್ಸಿನಲ್ಲಿ ವಿಚಾರವನ್ನು ಮಾಡ್ತಾ ಇದ್ದಾನೆ. ಅಷ್ಟರೊಳಗೇನೆ ರಥೋ ಮಾತಲಿ ಸಂಯುಕ್ತ ಆ ಜಗಾಮ ಮಹಾಪ್ರಭ ನಭೋ ವಿತಿಮಿರಂ ಕುರ್ವನ್ ಜಲದಾನ್ ಪಾಟಯನ್ನಿವ. ಅಷ್ಟರೊಳಗೇನೆ ವಿಚಾರವನ್ನು, ಅಂದರೆ ನಮಗೊಂದು ವಿಚಾರ ಇರ್ತದೆ, ಯಾರೋ ಒಬ್ಬ ದೊಡ್ಡ ವ್ಯಕ್ತಿ ನಾನು ಕಾರ್ ಕಳಿಸ್ತೇನೆ ಬಂದ್ಬಿಡು ಅಂತಂದ್ರೆ ಆ ದೊಡ್ಡ ವ್ಯಕ್ತಿಯ ಮೇಲೆ ನಾವು ಎಷ್ಟೆಷ್ಟು ದೊಡ್ಡ ವ್ಯಕ್ತಿ ಅಂತ ಅವನನ್ನು ಭಾವಿಸಿರ್ತೇವೆ. ಹಾಗಾದರೆ ಇವರು ಕಳಿಸುವ ಕಾರು ಎಷ್ಟು ಅದ್ಭುತವಾಗಿರಬಹುದು ಎಂಬುದನ್ನು ನಾವು ಹೇಗೆ ವಿಚಾರ ಮಾಡ್ತೇವಲ್ಲ, ಹಾಗೆ ಇಂದ್ರ ಅರ್ಜುನ ವಿಚಾರ ಮಾಡ್ತಾ ಇದ್ದಾರೆ. ಅಷ್ಟರೊಳಗೇನೆ ಮಾತಲಿಂದ ಸಹಿತವಾದ ದಿವ್ಯವಾದ ರಥ ಪ್ರತ್ಯಕ್ಷವಾಯಿತು. ಪ್ರತ್ಯಕ್ಷವಾಗ್ತಾ ಇದ್ರೆ ಹೇಗೆ ಅಂತಂದ್ರೆ, ನಭೋ ವಿತಿಮರಂ ಕುರ್ವನ್, ಆಕಾಶದೊಳಗೆ ಕತ್ತಲವೇ ಇಲ್ಲ ಎಂಬುದಾಗಿ ಮಾಡ್ತಾ, ಅರ್ಥಾತ್ ಮಧ್ಯಾಹ್ನದ ಜಾವ ರುದ್ರದೇವರು ಪ್ರತ್ಯಕ್ಷರಾಗಿದ್ದರು. ರುದ್ರದೇವರು ಹೋದರು, ಸಾಯಂಕಾಲದ ಹೊತ್ತಿಗೆ ಎಲ್ಲ ದಿಕ್ಪಾಲಕರು ಬಂದರು, ದಿಕ್ಪಾಲಕರು ಹೋಗಿದ್ದಾರೆ, ಸೂರ್ಯಾಸ್ತವಾಗುವ ಸಮಯ. ಆಗ ಈ ಮಾತಲಿಂದ ಸಹಿತವಾದ ಇಂದ್ರನ ರಥ ಬರ್ತಾ ಇದೆ.
ಜಲದಾನ್ ಪಾಟಯನ್ನಿವ, ಹೇಗೆ ಭಾರೀ ಭಾರೀ ಸೂರ್ಯನ ಕಿರಣಗಳು ಆ ಮೋಡಗಳನ್ನು ಹಾಸು ಹೊಕ್ಕು ಮೋಡಗಳನ್ನು ಛೇದಿಸಿ ಹೊರಗೆ ಹೇಗೆ ಕಿರಣಗಳು ಬಂದಿರ್ತವಲ್ಲ, ಹಾಗೆ ದಿವ್ಯವಾದ ಪ್ರಕಾಶಮಾನವಾಗಿರ್ತಕ್ಕಂಥ ರಥ ಬರ್ತಾ ಇದೆ. ವಾಯುಸ್ಫೋಟ ಸನಿರ್ಘಾತಾ ಶಂಖಮೇಘ ಸ್ವನಾಸ್ತದ, ಭಾರೀ ವಾಯುಸ್ಫೋಟಗಳಾಗ್ತಾ ಇದೆ. ನಕ್ಷತ್ರ ಏನಂತಾರೆ, ಸಿಡಲು ಮಿಂಚುಗಳು ಬರ್ತಾ ಇವೆ, ಗುಡುಗು ಶಬ್ದವಾಗ್ತಾ ಇದೆ, ಗುಡುಗುಡು ಶಬ್ದವಾಗ್ತಾ ಇದೆ. ಆಗ ಸ್ವಲ್ಪ ಹೊತ್ತು ಏನಾಗ್ತಾ ಇದೆ ಅಂತ ನೋಡ್ತಾ ಇರುವಾಗಲೇ ರಥ ಬರ್ತಾ ಇದೆ. ಆ ರಥ ಹೇಗಿತ್ತು ಅಂತಂದ್ರೆ, ದಶವಾಜಿ ಸಹಸ್ರಾಣಿ ಹರಿಣಾಂ ಮಾತರಂಹಸಾಂ, ಗಾಳಿಗಿಂತಲೂ ವೇಗದಲ್ಲಿ ಚಲಿಸುವಂತಹ ಕುದುರೆಗಳು, ಆ ಒಂದೊಂದು ಕುದುರೆಗಳು ದಿವ್ಯವಾದ ಕುದುರೆಗಳು ಅಂತದ್ದು 10,000 ಕುದುರೆಗಳಿಂದ ಯುಕ್ತವಾದ ರಥವಾಗಿತ್ತು. ಈಗ ಹೇಳ್ತೇವಲ್ಲ, ಒಂದು ಇಂಜನ್ನಿನ ಗಾಡಿ, ಡಬಲ್ ಇಂಜನ್ ಗಾಡಿ ಎಂಬುದಾಗಿ ನಾವು ಹೇಗೆ ಹೇಳ್ತೇವಲ್ಲ, ಅಂದರೆ ಆ ರೈಲು ಎಷ್ಟು ವೇಗದಿಂದ ಹೋಗಬೇಕಾಗಿದೆ, ಎಷ್ಟು ವಜನ್ ಉಳ್ಳದ್ದಾಗಿದೆ, ಅಷ್ಟು ಇಂಜನ್ಗಳೇ ಇರುತ್ತೆ. ಮುಂಚೂಣಿಯಲ್ಲಿ 2 ಇಂಜನ್ನು, ಮಧ್ಯದೊಳಗೆ ಕೊನೆಗೆ ಒಂದು ಇಂಜನ್ನು, ಕೆಲವು ಗಾಡಿಗೆ ಮಧ್ಯದೊಳಗೂ ಒಂದು ಇಂಜನ್ನು ಆ ಲೋಕಲ್ ಗಾಡಿಗಳಲ್ಲಿ ನಾವು ನೋಡ್ತೇವೆ. ಹೀಗೆಲ್ಲ ಏನೇನೋ ವ್ಯವಸ್ಥೆಗಳಿರುತ್ತೆ. ಹಾಗೆ ಆ ರಥದ ಮಹಿಮೆ ಎಷ್ಟಿದೆ ಅಂತಂದರೆ 10,000 ಕುದುರೆಗಳಿಂದ ಯುಕ್ತವಾಗಿರ್ತಕ್ಕಂಥ ರಥ ಅಂತಂದರೆ ಊಹೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ನಮ್ಮ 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 ದರಿದ್ರ ಮನಸ್ಸಿಗೆ, ನಮ್ಮ ಮನಸ್ಸಿನ ಚೌಕಟ್ಟಿಗೆ ಏನು 2 ಕುದುರೆ ಆ ಒಂದು ಸಣ್ಣ 4x4 ಒಂದು ರಥ ಅಂತೇಳಿ ನಾವು ಭಾವಿಸಿದ್ದೇವೆ. ಅಲ್ಲ, 10,000 ಕುದುರೆಗಳು ಅಂತಂದ್ರೆ ಏನ್ ವಿಚಾರವನ್ನು ಮಾಡಬೇಕು? ಎಷ್ಟು ದೊಡ್ಡದಾದ ರಥವಿರಬಹುದು, ಆ ರಥಿಕರು ಎಂಥವರಿರಬಹುದು, ರಥದೊಳಗೆ ಏನೆಲ್ಲ ವಸ್ತುಗಳು ಇರಬಹುದು, ಎಷ್ಟು ವಿಸ್ತೀರ್ಣವಾದ ರಥ ಇರಬಹುದು. ಒಂದು ಲೈನಿಗೆ 100 ಕುದುರೆ, ಎರಡನೇ ಲೈನಿಗೆ 200, 300, 10 ಲೈನು ಅಂತಂದ್ರೆ 1000 ಕುದುರೆಗಳಾಯ್ತು. ಅಂಥದ್ದು 10,000 ಕುದುರೆಗಳಿಂದ ಯುಕ್ತವಾದ ದಿವ್ಯವಾದ ರಥ. ವಹಂತಿಯಂ ನೇತ್ರಮುಷಂ ದಿವ್ಯಂ ಮಾಯಾಮಯಂ ರಥಂ, ಏನು ಸಹಸ್ರಾಕ್ಷನಾಗಿರ್ತಕ್ಕಂತಹ ಇಂದ್ರನನ್ನು ಹೊರುವ ಏನು ರಥವಿದೆ, ಮಾಯಾಮಯವಾಗಿರ್ತಕ್ಕಂಥ ರಥ. ತತ್ರಾ ಪಶ್ಯನ್ ಮಹಾನೀಲಂ ವೈಜಯಂತಂ ಮಹಾಪ್ರಭಂ, ಮಧ್ಯದೊಳಗೆ ಕೂಡುವುದಕ್ಕೆ ಸಿಂಹಾಸನ, ಆ ಸಿಂಹಾಸನ ಸುತ್ತ ವೈಜಯಂತಿ ಮಣಿ ಇದೆ, ಇಂದ್ರನೀಲ ಮಹಾನೀಲವಾಗಿರ್ತಕ್ಕಂಥ ವೈಜಯಂತ.
ಧ್ವಜಮಿಂದೀವರ ಶ್ಯಾಮಂ ವಂಶಂ ಕನಕಭೂಷಣಂ, ಭಾರೀ ಅದ್ಭುತವಾದ ವೃಕ್ಷ, ಇಂದೀವರ ಶ್ಯಾಮವಾಗಿರ್ತಕ್ಕಂಥ ಕನಕ ಬಂಗಾರದಿಂದ ಯುಕ್ತವಾಗಿರ್ತಕ್ಕಂತಹ ಧ್ವಜವಿದೆ. ತಪ್ತ ಹೇಮ ವಿಭೂಷಿತಂ, ಅವನು ಮಾತಲಿಯು ಭಾರೀ ಶೃಂಗಾರವನ್ನು ಮಾಡಿಕೊಂಡಿದ್ದಾನೆ, ಬಂಗಾರದ ವರ್ಣವುಳ್ಳವನಾಗಿದ್ದಾನೆ. ಅಂತಹ ರಥ ಆ ಬಂತು. ಭೋ ಭೋ ಶಕ್ರಾತ್ಮಜ ಶ್ರೀಮಾ ಶಕ್ರಸ್ತ್ವಾಂ ದ್ರಷ್ಟುಮಿಚ್ಛತಿ. ಹೋ ಶಕ್ರಾತ್ಮಜ ಅರ್ಜುನ, ಏನು ಇಂದ್ರ ನಿನ್ನನ್ನು ಕಾಣಬೇಕು ಅಂತ ಅಪೇಕ್ಷೆ ಪಟ್ಟಿದ್ದಾನೆ, ಆದ್ರಿಂದಾಗಿ ಆರೋಹತು, ಬೇಗನೆ ಈ ರಥವನ್ನು ಏರಬೇಕಲ್ವಾ. ಆಹ ಮಾಂ ಅಮರಶ್ರೇಷ್ಠ ಪಿತಾ ತವ ಶತಕ್ರತು, ಬೇಗನೆ ರಥದಲ್ಲಿ ಕೂಡಿಸಿಕೊಂಡು ಬಾ ಎಂಬುದಾಗಿ ಹೇಳಿದ್ದಾರೆ. ಆದ್ದರಿಂದಾಗಿ ಅಸ್ಮಾನ್ ಲೋಕ ದೇವಲೋಕಂ ಭಗಶಾಸನ ಶಾಸನಾತ್, ಇಂದ್ರನ ಶಾಸನೆಯಾಗಿದೆ, ಇಂದ್ರನ ಆಜ್ಞೆಯಾಗಿದೆ, ಶೀಘ್ರದಲ್ಲಿ ರಥವನ್ನು ಏರಬೇಕು ಅಂತ ರಥ ನಿಲ್ಲಿಸಿ ಮಾತಲಿ ಕೆಳಗೆ ಬಂದು ಅರ್ಜುನನಿಗೆ ನಮಸ್ಕಾರ ಮಾಡಿ ಪ್ರಾರ್ಥನೆಯನ್ನು ಮಾಡಿದ. ಆಗ ಅರ್ಜುನ ಹೇಳ್ತಾನೆ, ಮಾತಲೇ ಗಚ್ಚ ಶೀಘ್ರಂ ತ್ವಂ ಆರೋಹಸ್ವ ರಥೋತ್ತಮಂ ರಾಜಸೂಯಾಶ್ವಮೇಧಾನಾಂ ಶತೈರಪಿ ಸುದುರ್ಲಭಂ. ಹೇ ಮಾತಲೇ, ಏನ್ ನೀನ್ ರಥವನ್ನು ಏರು ಮೊದಲಿಗೆ, ನೀನು ರಥವನ್ನು ಏರಿ ಆದ ಮೇಲೆ ನನ್ನನ್ನು ಏರಿಸಿಕೋ. ಯಾಕೆ ಅಂತಂದರೆ 100 ರಾಜಸೂಯ ಯಾಗ, ಸಾವಿರಾರು ಅಶ್ವಮೇಧ ಯಾಗಗಳನ್ನು ಮಾಡಿದರೂ ಕೂಡ ಇಂಥ ರಥದಲ್ಲಿ ಕೂಡುವ ಸೌಭಾಗ್ಯ ಸಿಕ್ಕು ಬರುವುದಿಲ್ಲ. ನಾನಾ ತರಹದ ಯಜ್ಞ ಯಾಗಗಳನ್ನು ಮಾಡಿ ಭೂರಿ ದಕ್ಷಿಣೆ, ಆ ಯಾಗಗಳು ಹೇಗೆ ಕೈ ತುಂಬ ದಕ್ಷಿಣೆಗಳನ್ನು ಕೊಟ್ಟು ಆ ಯಾಗವನ್ನು ಸಂಪನ್ನಗೊಳಿಸಿದ ಪುಣ್ಯದಿಂದಲೂ ಕೂಡ ಈ ರಥದಲ್ಲಿ ಕೂಡುವ ಸೌಭಾಗ್ಯ ಸಿಕ್ಕು ಬರುವುದಿಲ್ಲಲ್ಲ. ದೇವತೈರ್ವಾ ದುರಾರೋಹಂ ದಾನವೈರ್ವಾ ರಥೋತ್ತಮಂ, ಅನೇಕ ದೇವತೆಗಳಿಗೆ ಈ ರಥದಲ್ಲಿ ಏರುವ ಸೌಭಾಗ್ಯವಿಲ್ಲ, ದೈತ್ಯರಿಗಂತೂ ಇಲ್ಲವೇ ಇಲ್ಲ. ಯಾಕೆ, ಏನಿದೆ ಆ ರಥದಂಥದ್ದು ಅಂದರೆ ಇಂದ್ರ ಅರ್ಜುನ ಹೇಳ್ತಾನೆ, ನಾ ತಪ್ತ ತಪಸಾ ಶಕ್ಯ ಏಷ ದಿವ್ಯೋ ಮಹಾರಥಃ. ಯಾರು ತಪಸ್ಸು ಮಾಡಿಲ್ಲ, ಯಾರು ಅಪಾರವಾದ ಪುಣ್ಯವನ್ನು ಸಂಪಾದನೆಯನ್ನು ಮಾಡಿಲ್ಲ, ಅಂಥವರಿಗೆ ಈ ರಥದಲ್ಲಿ ಏರುವ ಸೌಭಾಗ್ಯವೇ ಇಲ್ಲ. ದ್ರಷ್ಟುಂ ವಾ ಪ್ಯಥವಾ ಸ್ಪೃಷ್ಟುಂ ಆರೋಢುಂ ಕುತ ಏವತು, ರಥವನ್ನು ನೋಡುವುದಕ್ಕೆ ಯೋಗ್ಯವಿಲ್ಲ, ಮುಟ್ಟುವುದಕ್ಕಂದ್ರೂ ಸಾಧ್ಯವೇ ಇಲ್ಲ, ಏರುವುದು ದೂರದ ಮಾತು. ಅಂತ ಅದ್ಭುತವಾದ ರಥವಿದೆ. ನನಗೇನು ಏನಂತೀಯ? ತ್ವಯಿ ಸುಪ್ರತಿಷ್ಠತೆ ಸಾಧೋ ರಥಸ್ಥೆ ಸ್ಥಿರವಾಜಿನಿ. ನೀನು ಏರು, ಆ ರಥದ ಕುದುರೆಗಳು 1000 ಕುದುರೆಗಳನ್ನು ಹೇಗೆ ಮೇಂಟೈನ್ ಮಾಡಬೇಕು ಅದನ್ನು ಸರಿಯಾಗಿ ಲಗಾಮ್ ಹಿಡಿದುಕೋ.
ನೀನು ಗಟ್ಟಿಯಾಗಿ ಸ್ಥಿರವಾಗಿ ನಿಂತಾದ ಮೇಲೆ ನಾನು ರಥವನ್ನು ಏರ್ತೇನೆ. ಅವನಿಗೆ ಎರಡು, ಇಂಥ ರಥದಲ್ಲಿ ಹೇರುವುದಕ್ಕೆ ಯೋಗ್ಯತೆಯೂ ಬೇಕು. ಎರಡನೇದು, ಆ 10,000 ಕುದುರೆಗಳಿಂದ ಯುಕ್ತವಾದ ರಥ, ಆ ಎಲ್ಲ ಮಷಿನ್ ನೀನು ಸ್ಟಾರ್ಟ್ ಮಾಡಿ ಅದನ್ನು ಸರಿಯಾಗಿ ಅಂತಾರೆ ಗೇರೊಳಗಿಟ್ಟು ಬ್ರೇಕ್ ಹಾಕಿ ವ್ಯವಸ್ಥಿತವಾಗಿ ಇಟ್ಟರೆ ನಾವು ಏರುವುದಕ್ಕೆ ಸಾಧ್ಯವಿದೆ, ಧೈರ್ಯದಿಂದ ಏರ್ತೇನೆ ಅಂತ. ತಸ್ಯ ತದ್ವಚನಂ ಶ್ರುತ್ವಾ ಮಾತಲಿಶಕ್ರಸಾರಥಿ ಆರುರೋಹ ರಥಂ ಶೀಘ್ರಂ ಹಯಾಂಜಗ್ರಾಹ ರಶ್ಮಿಭಿಃ. ತತ್ಕ್ಷಣಕ್ಕೆ ರಥವನ್ನು ಏರಿ ಆ ಎಲ್ಲ ಕುದುರೆಗಳ ಲಗಾಮ್ ಸರಿಯಾಗಿ ಹಿಡಿದ ಮೇಲೆ ಅರ್ಜುನ ಏರ್ತೀಯಾ ಅಂತ ಕೇಳಿದ್ರೆ ಅರ್ಜುನ ಠಕ್ ಅಂತ ಏರಿಬಿಟ್ನಾ? ಹಾ ಹಾ ಹಾ. ತತೋರ್ಜುನೋ ಹೃಷ್ಟಮನಃ ಗಂಗಾಯಾಮಾಪ್ಲುತ ಶುಚಿ. ಈ ರಥವನ್ನು ಏರುವುದು ಸಾಮಾನ್ಯವಾದದ್ದು ಅಲ್ಲ, ಆದ್ದರಿಂದಾಗಿ ಒಂದೇ ನಿಮಿಷ ಅಂತ ಹೇಳಿ ಸಂತುಷ್ಟನಾಗಿ ಓಡಿ ಹೋಗಿ ಗಂಗಾ ನದಿಯೊಳಗೆ ಸ್ನಾನವನ್ನು ಮಾಡಿದ. ಜಜಾಪ ಜಪ್ಯಂ ಕೌಂತೇಯ, ಕುಂತಿ ಪುತ್ರನಾದ ಅರ್ಜುನ ವಿಧಿವತ್ ನಾನಾ ವಿಧವಾದ ಮಂತ್ರಗಳನ್ನು ಜಪವನ್ನು ಮಾಡಿದ. ಪಿತೃಗಳಿಗೆ ತರ್ಪಣವನ್ನು ಕೊಟ್ಟ, ದೇವತೆಗಳಿಗೆ ಋಷಿಮುನಿಗಳಿಗೆ ತರ್ಪಣವನ್ನು ಕೊಟ್ಟಾದ ಮೇಲೆ ರಥವನ್ನು ಏರುವುದಕ್ಕೆ ಸಿದ್ಧನಾದ. ಕಾನ್ಸೆಪ್ಟ್ ನಮಗೆ ಕೊಡ್ತಾರೆ. ನಾವು ಇವತ್ತೆಲ್ಲ ಹೇಳಿಕೊಡ್ತೇವೆ ಭಾರಿ ಭಾರಿ. 20 ಲಕ್ಷದ ಕಾರಿದೆ, 30 ಲಕ್ಷದ ಕಾರಿದೆ, 50 ಲಕ್ಷದ ಕಾರಿದೆ, ಬೆಂಜ್ ಕಾರಿದೆ, ಮರ್ಸಿಡೀಸ್ ಕಾರಿದೆ. ಆ ಕಾರ್ ಇದೇ ಬಹಳ ಮುಖ್ಯವಲ್ಲ, ಅಲ್ಲಿ ಮಾಡಬೇಕಾದ ಚಿಂತನೆ ಬಹಳ ಅದ್ಭುತವಾದದ್ದು. ಮಂದರಂ ಶೈಲರಾಜಂ ತಾಂ ಆಪ್ರಾಷ್ಟುಮುಪಚಕ್ರಮೇ. ಹೇ ಶೈಲರಾಜನಾದ ಬೆಟ್ಟ ಶ್ರೇಷ್ಠನಾದ ಹೇ ಮಂದರಾಚಲ, ಇನ್ನ ಮುಂದೆ ನಾನು ನಿನ್ನ ಮೇಲೆ ಓಡುವುದಕ್ಕಾಗಿ, ರಥದೊಳಗೆ ಕುಳಿತುಕೊಂಡು ಓಡುವುದಕ್ಕಾಗಿ ನಾನು ಸಿದ್ಧನಾಗಿದ್ದೇನೆ. ದಯಮಾಡಿ ಕ್ಷಮೆ ಮಾಡಬೇಕಾ? ಕ್ಷಮೆ ಮಾಡಬೇಕು. ಯಾಕೆ? ಸಾಧೂನಾಂ ಪುಣ್ಯಶೀಲಾನಾಂ ಮುನೀನಾಂ ಪುಣ್ಯಕರ್ಮಣಾಂ, ಸಾಧುಶೀಲರಾದ ಪುಣ್ಯವಂತರಾದ ಅಪಾರವಾದ ಪುಣ್ಯವನ್ನು ಸಂಪಾದನೆಯನ್ನು ಮಾಡಿರ್ತಕ್ಕಂಥ ಯಾವೆಲ್ಲ ಋಷಿ ಮುನಿಗಳಿದ್ದಾರೆ, ಆ ಎಲ್ಲ ಋಷಿ ಮುನಿಗಳಿಗೆ ನೀನು ಆಶ್ರಯನಾಗಿದ್ದೀಯ. ಅಷ್ಟೇ ಅಲ್ಲ, ಆ ಋಷಿ ಮುನಿಗಳು ಸ್ವರ್ಗಕ್ಕೆ ಹೋಗುವ, ಸ್ವರ್ಗವನ್ನು ಬಯಸುವಂಥ ಋಷಿ ಮುನಿಗಳು, ಅವರಿಗೆ ನೀನು ಆಶ್ರಯನಾಗಿದ್ದೀಯ. ನಾನು ಸಾಧಾರಣವಾದ ಮನುಷ್ಯ, ನಾನು ಸ್ವರ್ಗಕ್ಕೆ ಹೊರಟಿದ್ದೇನೆ, ಅಂಥವನ್ನ ನಾನು ನಿನ್ನ ಮೇಲೆ ಓಡ್ತಾ ಇದ್ದೇನೆ ಅಂದ್ರೆ ನೀನು ಸಿಟ್ಟು ಮಾಡ್ಕೊಳ್ಳುವ ಹಾಗಿಲ್ಲ. ಕ್ಷಮೆ ಮಾಡು ನನಗೆ. ತ್ವತ್ಪ್ರಸಾದಾತ್ ಸದಾಶೈಲ ಬ್ರಾಹ್ಮಣ ಕ್ಷತ್ರಿಯ ವಿಷಃ. ನಿನ್ನ ಅನುಗ್ರಹದಿಂದಲೇನೆ ಬ್ರಾಹ್ಮಣರು ಕ್ಷತ್ರಿಯರು ವೈಶ್ಯರು ಸ್ವರ್ಗಂ ಪ್ರಾಪ್ತಾಃ, ಎಲ್ಲರೂ ಸ್ವರ್ಗವನ್ನು ಹೊಂದುತ್ತಾರೆ. ನೀನು ಅನುಗ್ರಹವನ್ನು ಮಾಡಿದರೆ ಉಂಟು. ಯಾಕೆ ನೀನು ಅನುಗ್ರಹ ಮಾಡಬೇಕು, ನೀನು ಆಶ್ರಯ ಕೊಡಬೇಕು, ನಿನ್ನಲ್ಲಿ ತಪಸ್ಸು ಮಾಡಬೇಕು, ನಿನ್ನಲ್ಲಿ ಯಾಗವನ್ನು ಮಾಡಬೇಕು, ಜಪತಪಗಳನ್ನು ಮಾಡಬೇಕು, ಅನುಷ್ಠಾನ ಅನುಸಂಧಾನಗಳನ್ನು ಮಾಡಬೇಕು, ಯಜ್ಞ ಯಾಗಗಳನ್ನು ಮಾಡಬೇಕು, ನಿನ್ನಲ್ಲಿರುವ ಬ್ರಾಹ್ಮಣರಿಗೆ ಸಮೃದ್ಧವಾದ ದಕ್ಷಿಣೆಯನ್ನು ಕೊಡಬೇಕು. ಇಷ್ಟೆಲ್ಲ ಆಗಿದ್ದರೆ ಅವನು ಏನಂತಾರೆ ಸ್ವರ್ಗಕ್ಕೆ ಹೋಗಲಿಕ್ಕೆ ಸಾಧ್ಯ ಉಂಟಲ್ವ?
ಅದ್ರಿರಾಜ ಮಹಾಶೈಲ ಮುನಿ ಸಂಶಯ ತೀರ್ಥವಾನ್ ಗಚ್ಛಾಮ್ಯಾಮಂತ್ರಯಿತ್ವಾ ತಾಂ ಸುಖಂ ಅಸ್ಮ್ಯುಷ್ಯತಸ್ತವೈ. ಏನು ನೀನು ಆಮಂತ್ರ, ನೀನು ಏನಂತಾರೆ ಅನುಮತಿಯನ್ನು ಕೊಟ್ಟರೆ ನಾನು ಹೋಗ್ತೇನೆ. ಇಷ್ಟು ವರ್ಷಗಳವರೆಗೆ ನಾನು 6 ತಿಂಗಳಿನವರೆಗೆ ನೀನು ನನ್ನನ್ನು ಸಾಕಿದ್ದೀಯಾ, ಸಲಹಿದ್ದೀಯಾ, ಪೋಷಣೆಯನ್ನು ಮಾಡಿದ್ದೀಯಾ. ನಿನ್ನಲ್ಲಿರುವ ತೀರ್ಥದೊಳಗೆ ಸ್ನಾನ ಮಾಡಿದ್ದೇನೆ, ನಿನ್ನಲ್ಲಿರುವ ಫಲಗಳನ್ನು ತಿಂದಿದ್ದೇನೆ, ನಿನ್ನಲ್ಲಿರುವ ಗಂಧಗಳ ಆಸ್ವಾದನೆಯನ್ನು ತೆಗೆದುಕೊಂಡಿದ್ದೇನೆ, ನಿನ್ನಲ್ಲಿರುವ ಶುದ್ಧವಾದ ವಾಯುವಿನ ಗಾಳಿಯನ್ನು ತೆಗೆದುಕೊಂಡು ದಷ್ಟಪುಟ್ಟನಾಗಿದ್ದೇನೆ. ಅಮೃತಾಸ್ವಾದ ಸದೃಶಾಹ ಪೀತ ಪ್ರಸ್ರವಣೋಧಿಕಾಹ. ನಿನ್ನ ಬೆಟ್ಟದಲ್ಲಿ ಹರಿದು ಬರುವಂಥ ಈ ನದಿಯ ನೀರನ್ನು ನಾನು ಪಾನ ಮಾಡಿದ್ದರಿಂದ ಎಂಥ ನದಿಯ ನೀರು, ಅಮೃತಮಯವಾಗಿರ್ತಕ್ಕಂಥ ನದಿಯ ನೀರು. ಆದ್ದರಿಂದಾಗಿ ನಿರೋಗಿಯಾಗಿದ್ದೇನೆ. 6 ತಿಂಗಳು ನಾನು ಉಪವಾಸವಾಗಿ ಇದ್ದರೂ ಕೂಡ ನನ್ನಲ್ಲಿ ಯಾವ ರೋಗಗಳು ಬಂದಿಲ್ಲ. ಯಾಕೆ? ನಿನ್ನ ನೀರಿನ ಮಹಿಮೆ ಅದು. ಮಯಾ ತವಾಂಕೆ ಲಲಿತಂ ಶೈಲರಾಜ ಮಹಾಪ್ರಭೋ. ಹೇ ಭಗವನ್ ಶೈಲರಾಜ, ನಿನ್ನ ತೊಡೆಯ ಮೇಲೆ ನಾನು ಮಲಗಿಕೊಂಡಿದ್ದೇನೆ, ಸುಖವಾಗಿ ನಿದ್ರೆಯನ್ನು ಮಾಡಿದ್ದೇನೆ, ಅದಕ್ಕಾಗಿ ಸಾಧನೆಗೆ ಹುಮ್ಮಸ್ಸು ಇದೆ. ಸುಖಮಸ್ಮುಷಿತ ಶೈಲ ಅಂದರೆ ಭೂಮಿ, ನಾವು ಭೂಮಿ ಮೇಲೆ ಇರ್ತೇವೆ, ಆ ಭೂಮಿಯನ್ನು ಅದಕ್ಕಾಗಿ ಬೆಳಿಗ್ಗೆ ಎದ್ದ ಕ್ಷಣ ಕೇಳೋದು, ಭೂಮಿರ್ಧೇನುದ್ಧರಣಿ ಲೋಕಧಾರಿಣಿ ಉದ್ಧೃತಾಸಿ ವರಾಹೇಣ ಕೃಷ್ಣೇನ ಶತಬಾಹುನ ಇತ್ಯಾದಿ ಅನೇಕ ಮಂತ್ರಗಳಿಂದ ಭೂಮಿಯನ್ನು ಪ್ರಾರ್ಥನೆಯನ್ನು ಮಾಡಬೇಕು. ಯಾಕೆ ಅಂತಂದ್ರೆ ಎದ್ದ ಮೇಲೆ ಮಲಮೂತ್ರಗಳ ವಿಸರ್ಜನೆ ಹೊಲಸು ಮಾಡ್ತೇವೆ, ಕುಣಿತೇವೆ, ಓಡಾಡ್ತೇವೆ, ಜಿಗಿದಾಡ್ತೇವೆ, ಟ್ರೇನ್ ಅಂತೇವೆ, ಬಸ್ ಅಂತೇವೆ, ಭೂಮಿ ಮೇಲೆ ಕಂಡಾಗಿ ಓಡಾಡ್ತೇವೆ. ಭೂಮಿ ಕೊಟ್ಟ ಆಹಾರ, ಭೂಮಿ ಕೊಟ್ಟ ನೀರು, ಭೂಮಿ ಕೊಟ್ಟ ಧಾನ್ಯ, ಭೂಮಿ ಕೊಟ್ಟ ಬಂಗಾರ, ಭೂಮಿ ಕೊಟ್ಟ ಬೆಳ್ಳಿ, ಭೂಮಿ ಕೊಟ್ಟದ್ದೇ ಎಲ್ಲವನ್ನು ನಾವು ಬಳಸ್ತೇವೆ. ನಾವು ಬಳಸುವ ಸಕಲ ವಸ್ತುಗಳು, ಇದೇನು ಈ ಬಟ್ಟೆ ಬಳಸ್ತಾ ಇದ್ದೇನೆ, ನೇರವಾಗಿ ಭೂಮಿಯ ಉಪಕಾರವಾದ ಭೂಮಿಯಿಂದ ಬೆಳೆದ ಹತ್ತೆ, ಹತ್ತೆಯಿಂದ ಬೆಳೆದ ಹತ್ತೆಯಿಂದ ನಿರ್ಮಿತವಾಗಿರ್ತಕ್ಕಂಥ ವಸ್ತ್ರ. ಅಂದರೆ ನನ್ನ ಮಾನ ಉಳಿಸಿಕೊಳ್ಳೋದಕ್ಕೂ ಭೂಮಿ ಬೇಕು, ನನ್ನ ಹೊಟ್ಟೆ ಉಳಿಸಿಕೊಳ್ಳುವುದಕ್ಕೂ ಭೂಮಿ ಬೇಕು, ನಾನು ದಟ್ಟಪುಟ್ಟ ಸರ್ವಾಂಗನಾಗಿರುವುದಕ್ಕೆ ಭೂಮಿ ಬೇಕು. ಆ ಭೂಮಿಯನ್ನು ಸ್ಮರಣೆ ಮಾಡುವುದಿಲ್ಲ ಅಂತಂದ್ರೆ ಎಂಥದ್ದು? ಓಡಾಡೋದಕ್ಕೆ ಭೂಮಿ ಬೇಕು, ಈ ಊರಿನಿಂದ ಆ ಊರಿಗೆ ಹೋಗಬೇಕು, ಇಲ್ಲಿಂದ ಅಲ್ಲಿಗೆ ಹೋಗಬೇಕು, ಏನ್ ಮಾಡಬೇಕು ಅಂದ್ರೆ ಭೂಮಿ ಬೇಕು. ಭೂಮಿ ಇದೆ, ನೀರು ಸಿಗತ್ತೆ. ಆ ಭೂಮಿಯ ಮೇಲೆ, ನೀರಿನ ಮೇಲೆ ಹಾದು ಬಂದಂಥ ಗಾಳಿಯೇ ನನಗೆ ಶುದ್ಧವಾದ ಗಾಳಿಯಾಗಿ ಮಾರ್ಪಾಡುವಾಗುತ್ತೆ. ಆ ಭೂಮಿ ಮೇಲೆ ಬೆಳೆದ ನಾನಾ ವಿಧವಾದ ವೃಕ್ಷಗಳು, ಆ ವೃಕ್ಷಗಳನ್ನೆಲ್ಲ ಏನಂತಾರೆ, ವೃಕ್ಷಗಳ ಮೇಲೆ ಹಾದು ಹೊಕ್ಕು ಬಂದದ್ದಕ್ಕಾಗಿ ನೀರಿನಲ್ಲಿ ಭಾರೀ ಆರೋಗ್ಯಮಯವಾಗಿರ್ತಕ್ಕಂಥ ವಾತಾವರಣಗಳಿದೆ. ಅಂತ ನೀರು ಕುಡಿದೋದಕ್ಕಾಗಿ ನಾನು ಸುಖವಾಗಿ ಇದ್ದೇನೆ. ಎಷ್ಟು ಹೇಳಿ ನಾನು ಸ್ಮರಣೆಯನ್ನು ಮಾಡಲೇಬೇಕು, ಮಾಡಲೇಬೇಕು. ಮಹಾಭಾರತ ಹೇಳುತ್ತೆ, ನಾವ್ಯಾರು ಹೇಳೋದು, ಮಹಾಭಾರತ ಹೇಳುತ್ತೆ.
ಏವ ಮುಕ್ತ್ವಾ ಅರ್ಜುನ ಶೈಲಂ ಮಾಮಂತ್ರ ಪರವೀರಃ. ಈ ರೀತಿಯಾಗಿ ಆ ಶೈಲದ ಸ್ತೋತ್ರವನ್ನು ಮಾಡಿ, ಆ ಬೆಟ್ಟದ ಉಪಕಾರವನ್ನು ಸ್ಮರಣೆಯನ್ನು ಮಾಡಿ ಕೊನೆಗೆ ಹೇಳ್ತಾನೆ, ರುದ್ರದೇವರ ದರ್ಶನಕ್ಕೆ ಕಾರಣವಾಗಿದೆಯೋ ಮಹಾರಾಯ. ನಿತ್ಯದೊಳಗೆ ದೇವರ ಪೂಜೆ ಮಾಡ್ತೇನೆ ಅಂತಂದ್ರೆ ಭೂಮಿಯ ಉಪಕಾರವಿಲ್ವಾ? ಕೂಡ್ಲಿಕ್ಕೆ ಭೂಮಿ ಬೇಕು, ಕಟ್ಟಿಗೆ ಭೂಮಿಯಿಂದ ನಿರ್ಮಾಣವಾದದ್ದು, ಪ್ರತಿಮೆ ಭೂಮಿಯಿಂದ ಬಂದಿರತಕ್ಕಂಥ ಲೋಹದಿಂದ ನಿರ್ಮಾಣವಾದದ್ದು, ನೀರು ಭೂಮಿಯೊಳಗೆ ಬಂದಿರುವಂತಹದ್ದು, ಹೂವು ಪುಷ್ಪಗಳು ಭೂಮಿಯಲ್ಲಿ ಬಂದದ್ದು, ನೈವೇದ್ಯ ಬಳಸುವುದಕ್ಕೆ ಹಣ್ಣು ಹಂಪಲ ಅಕ್ಕಿ ಮೊದಲಾದದ್ದು ಭೂಮಿಯಿಂದ ಬಂದದ್ದು. ಇಷ್ಟು ಉಪಕಾರವನ್ನು ಪಡೆದು ಭೂಮಿಯಿಂದ ಉಪಕಾರವನ್ನು ಪಡೆದು ದೇವರ ಪೂಜೆಯನ್ನು ಮಾಡ್ತೇನೆ ಅಂದರೆ ದೇವರ ಪೂಜೆ ಮಾಡುವ ಪ್ರಸಂಗದಲ್ಲಿ ಒಂದು ಬಾರಿಯಾದರೂ ಪೃಥ್ವಿತ್ವಯ ಧೃತಾಲೋಕ ದೇವಿತ್ವಂ ವಿಷ್ಣುನಾಧೃತ ತ್ವಂ ಚ ಧಾರಯ ಮಾಂ ದೇವಿ ಪವಿತ್ರಂ ಕುರುಚಾಸನಂ ಎಂಬುದಾಗಿ ಕೂಡುವಾಗ ಭೂಮಿಯನ್ನು ಸ್ಮರಣೆಯನ್ನು ಮಾಡಿ ಕೂಡಲಿ ಬರುವುದಿಲ್ಲ. ಯಾರು ಮನೆ ಎಲ್ಲಿ ಮಲಮೂತ್ರಗಳ ವಿಸರ್ಜನೆ ಮಾಡಿದರೂ ಭೂಮಿಯ ಮೇಲೆ ಮಾಡಬೇಕಲ್ವ? ಅದಕ್ಕಾಗಿ ಅದರ ಕ್ಷಮೆ, ಅಮ್ಮ ಎಷ್ಟು ಪಾಪಗಳನ್ನು ಮಾಡ್ತೇನೆ ಕ್ಷಮೆ ಮಾಡೋದು ಬೇಡಿಕೊಳ್ಳಿಕ್ಕಾಗುವುದು. ಆ ಮೃತ್ತಿಕೆಯನ್ನು ಧಾರಣವನ್ನು ಮಾಡಿದರೇನೆ ಅವನ ಮೊಟ್ಟ ಮೊದಲನೇ ಮೃತ್ತಿಕಾ ಶೌಚ, ಅವನು ಶುದ್ಧಿ ಆಗುವುದು. ಇಲ್ಲದೇ ಇದ್ರೆ ಅವನು ಶುದ್ಧಿ ಆಗೋದೇ ಇಲ್ಲ. ನಾವು ಮೃತ್ತಿಕೆ ಹಚ್ಕೊಳ್ಳೋದಿಲ್ಲ ಅಂತ ನಮ್ಮಲ್ಲಿ ಶುದ್ಧಿನೇ ಇಲ್ಲ. ಸ್ನಾನದಿಂದ ಮೈ ಸ್ವಚ್ಛವಾದೀತು, ಆದರೆ ದೇಹ ಶುಚಿ ಆಗಬೇಕು ಅಂದರೆ ಮೊದಲಿಗೆ ಮೃತ್ತಿಕಾ ಶೌಚವಾಗಬೇಕು, ಆಮೇಲೆ ಗೋಮಯದಿಂದ ಶೌಚವಾಗಬೇಕು, ಆಮೇಲೆ ಸ್ನಾನದಿಂದ, ಆಮೇಲೆ ಮಂತ್ರದಿಂದ, ಜಲದಿಂದ, ಆಮೇಲೆ ಮಂತ್ರದಿಂದ. ಈ ರೀತಿಯಾಗಿ ಶುಚಿಯನ್ನು ನಮಗೆ ತಿಳಿಸಿಕೊಡ್ತಾ ಇದ್ದಾರಲ್ಲ ಅಂತಹ ಭೂಮಿ, ಆ ಭೂಮಿಗೆ ಅರ್ಜುನ ಇರುವಂತಹ ಶೈಲರಾಜ, ಆ ಶೈಲರಾಜನಿಗೆ ಪ್ರಾರ್ಥನೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಿ, ಆರುರೋಹ ರಥಂ ದಿವ್ಯಂ ದ್ಯೋತಯನ್ನಿವ ಭಾಸ್ಕರಃ. ರಥದ ಮೇಲೆ ಕಾಲಿಟ್ಟ ಮೇಲೆ ಏರಿದರೆ ಅರ್ಜುನ ಅಲ್ಲ, ಇವನು ಸೂರ್ಯನೇನೋ ಅನಿಸಿಬಿಡ್ತು ಅಲ್ಲಿರುವ ಋಷಿಮುನಿಗಳಿಗೆ, ಆ ರೀತಿಯಾದ ಪ್ರಕಾಶಮಾನ. ಯಾವಾಗ ಏರಿದ ಮಾತಲ್ಲಿ ರಥ ಓಡಿಸಿದ, 10,000 ಕುದುರೆಗಳು ಒಮ್ಮೆಲೆಗೆ ಹೋದ ಕೂಡಲೇ ಆ ರಥಿಕನಾದ ಅರ್ಜುನನಿಗೆ ಏನ್ ಮಾಡುವ ಗೊತ್ತಾಗಲಿಲ್ಲ. ಆ ರಥ ಸ್ತಂಭವನ್ನು ಗಟ್ಟಿಯಾಗಿ ಹಿಡಿದುಕೊಳ್ತಾನೆ. ಆ ಮಟ್ಟಕ್ಕೆ ವೇಗದಿಂದ ರಥ ಹೊರಟಿದೆ. ನದರ್ಶಾದ್ಭುತ ರೂಪಾಣಿ ವಿಮಾನಾನಿ ಸಹಸ್ರಶಃ ನ ತತ್ರ ಸೂರ್ಯ ಸೋಮೋ ವಾ ದ್ಯೋತತೇನ ಚ ಪಾವಕಃ. ಮೇಲೆ ಹೋಗ್ತಾ ಇದ್ದಾನೆ, ಮೇಲೆ ಹೋಗ್ತಾ ಇದ್ದಾನೆ, ಹೋಗ್ತಾ ಇರುವಾಗ ಅಲ್ಲಿ ಸೂರ್ಯ ಇಲ್ಲ, ಚಂದ್ರನಿಲ್ಲ, ಅಲ್ಲಿ ಅಗ್ನಿ ಇಲ್ಲ, ಯಾವ ಪ್ರಕಾಶಗಳಿಲ್ಲ, ನಕ್ಷತ್ರಗಳಿಲ್ಲ, ಅಂತ ದಿವ್ಯವಾಗಿರ್ತಕ್ಕಂಥ ಸ್ಥಳದೊಳಗೆ ಹೊರಟಿದ್ದಾನೆ. ಪ್ರಪ್ರಚ್ಛ ಮಾತಲಿಂ ಪ್ರೀತ್ಯ ಸಾಚಾಪ್ಯೇನ ಮುವಾಚ ಏತೇ ಸುಕೃತಿನಃ ಪಾರ್ಥ ಶೇಷು ದಿಷ್ಮೇಷ್ವವಸ್ಥಿತಾಃ. ಇವರೆಲ್ಲರೂ ಕೂಡ ಪುಣ್ಯವನ್ನು ಮಾಡಿದಂಥವರು. ಎಂಥ ಪುಣ್ಯ? ತಪಸಾಚ ಜಿತಂ ಸ್ವರ್ಗಂ ಸಂಪೇತು ಶತ ಸಂಕಶಃ. ಇಲ್ಲಿ ಯಾರೆಲ್ಲ ಇದ್ದಾರಲ್ಲ, ಭಾರಿ ಭಾರಿ ಸಾವಿರಾರು ವರ್ಷಗಳವರೆಗೆ ಸುದೀರ್ಘವಾದ ತಪಸ್ಸು ಮಾಡೇನೆ ಇವ್ರನ್ನ ಪಡೆದ.
ಯುದ್ಧದಲ್ಲಿ ವೀರಮರಣವನ್ನು ಯಾರು ಹೊಂದಿದ್ದಾರೆ ಅವರು ಇಲ್ಲಿ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ತಥೋ ಪಶ್ಯ ಸ್ಥಿತಂ ದ್ವಾರಿ ಮತ್ತಂ ವಿಜಯಿನಂ ಗಜಂ. ಅಷ್ಟರೊಳಗೆ ಸ್ವರ್ಗ ಬಂದಿದೆ. ದ್ವಾರದೊಳಗೆ ಎತ್ತರದ ಭಾರೀ ದಿವ್ಯವಾದ ನಾಲ್ಕು ದಂತಗಳಿಂದ ಯುಕ್ತವಾದ ಐರಾವತ ಆನೆಯನ್ನು ನೋಡಿದಾಗ ಅವಿಚಕ್ರಾಮ ಲೋಕಾಂಸ ರಾಜ್ಞಾಂ ರಾಜೀವಲೋಚನ ತಥೋ ದದರ್ಶ ಶಕ್ರಸ್ಯ ಪುರೀಂ ತಾಂ ಅಮರಾವತೀಂ. ಆಗ ಮುಂದೆ ಹೋಗ್ತಾ ಇರುವಾಗ ಅಮರಾವತಿ ಪಟ್ಟಣ ಕಾಣಿಸ್ತು. ವೈಶಂಪಾಯನೋವಾಚ ದದರ್ಶ ಪುರೀಂ ಸ ರಮ್ಯಾಂ ಸಿದ್ಧಚಾರಣ ಸೇವಿತಾಂ ಸರ್ವರ್ತು ಕುಸುಮೈ ಪುಣ್ಯೈ ಪಾದಪೈರುಪಶೋಭಿತಾಂ. ಆಗ ಅದ್ಭುತವಾಗತಕ್ಕಂಥ ಅಮರಾವತಿ ಪಟ್ಟಣ. ರಥವನ್ನು ನಿಲ್ಲಿಸಿದ, ಇಳಿಬೇಕು ನೋಡ್ತಾ ಇದ್ದರೆ ಸರ್ವರ್ತು ಕುಸುಮೈಹಿ ಎಲ್ಲ ಋತುಗಳಿಗೆ ಸಂಬಂಧಪಟ್ಟ ಪುಷ್ಪಗಳೂ ಕೂಡ 12 ತಿಂಗಳ ಕಾಲ ಅಲ್ಲಿರುತ್ತೆ. ಎಲ್ಲ ಋತುಗಳಲ್ಲಿ ಬರುವ ಫಲಗಳು ಕೂಡ ಅಲ್ಲಿ ಸಿಗತ್ತೆ ಅಂತ ದಿವ್ಯವಾದ. ತತ್ರ ಸೌಗಂಧಿಕಾನಾಂಚ ಪುಷ್ಪಾಣಂ ಪುಣ್ಯಗಂಧಿನಂ, ಭಾರೀ ವಾಸನೆ ಬರುವಂತಹ ಸೌಗಂಧಿಕ ಪುಷ್ಪ ಅದರ ವನವನ್ನು ನೋಡಿದ, ಆಶ್ಚರ್ಯವಾಯಿತು, ನಂದನವನ ಕಣ್ಣಿಸ್ತು. ಆಗ ಅರ್ಜುನನ ಬಾಯಿಯೊಳಗೆ ಬಂದ ಮಾತು ಏನು ಅಂತಂದ್ರೆ, ನಾ ತಪ್ತ ತಪಸಾ ಶಕ್ಯೋ ದೃಷ್ಟುಂ ನಾನಾ ಹಿತಾಗ್ನಿನಾ. ಹೇಳ್ತಾರೆ, ಯಾರಿಗೆ ಸ್ವರ್ಗವಾಗತ್ತೆ, ಮೋಕ್ಷ ಬೇಕಾಗಿಲ್ಲ, ಸ್ವರ್ಗ ಯಾರಿಗೆ ಆಗತ್ತೆ ಅಂದ್ರೆ, ಇನ್ನು ಅರ್ಜುನನ ಬಾಯಿಯಲ್ಲಿ ಉದ್ಗಾರ ಬಂದ ಮಾತು ಏನು ಅಂತಂದ್ರೆ, ನಾ ಅತಪ್ತ ತಪಸಾ ಶಕ್ಯೋ ದ್ರಷ್ಟುಂ ನಾನಾ ಹಿತಾಗ್ನಿನ. ಯಾರು ತಪಸ್ಸು ಮಾಡಿಲ್ಲ ಅವನಿಗೆ ಈ ಸ್ವರ್ಗವಾಗುವುದಿಲ್ಲ. ಯಾರು ನಿತ್ಯದೊಳಗೂ ಅಗ್ನಿಯ ಪೂಜೆಯನ್ನು ಮಾಡಿಲ್ಲ, ಅಗ್ನಿಯ ಆರಾಧನೆಯನ್ನು ಮಾಡಿಲ್ಲ, ಅವನಿಗೆ ಸ್ವರ್ಗವಾಗುವುದಿಲ್ಲ. ಇಂತಹ ಸ್ವರ್ಗ. ಸಲೋಕ ಪುಣ್ಯಕರ್ತೃಣಾಂ ನಾಪಿ ಯುದ್ಧೇ ಪರಾಂಗುಖೈ. ಯಾರು ಯುದ್ಧದೊಳಗೆ ಬೆನ್ನು ತೋರಿಸಿ ಓಡಿ ಬಂದಿದ್ದಾರೆ ಅವನಿಗೆ ಈ ತರಹದ ಸ್ವರ್ಗವಾಗುವುದಿಲ್ಲ. ನಾನಾ ಯಜ್ವಬಿಹಿ ನಾ ಅಯಜ್ವಬಿಹಿ, ಯಾರು ಯಾಗ ಮಾಡಿಲ್ಲ. ನಾ ಅವ್ರತಿಕೈಹಿ, ಯಾರು ವ್ರತಗಳನ್ನು ಮಾಡಿಲ್ಲ. ವೇದ ಶ್ರುತಿ ವಿವರ್ಜಿತೈಹಿ, ಯಾರು ವೇದಗಳನ್ನು ಕೇಳಿಲ್ಲ, ವೇದೋಕ್ತ ಧರ್ಮಗಳನ್ನು ಆಚರಣೆಯನ್ನು ಮಾಡಿಲ್ಲ, ಶ್ರುತಿ ಇತಿಹಾಸ ಪುರಾಣಗಳ ಬಗ್ಗೆ ಗಮನವೇ ಇಲ್ಲ, ಸರ್ವಮೂಲ ಗ್ರಂಥಗಳನ್ನು ಬೀದಿ ಕಸ ಮಾಡಿ ಯಾರು ಹೊರಗೆ ಹಾಕಿದ್ದಾರೆ ಅಂಥವರಿಗೆ ಸ್ವರ್ಗವೇ ಆಗುವುದಿಲ್ಲ, ಸ್ವರ್ಗವೇ ಆಗುವುದಿಲ್ಲ. ನಾನಾ ಪ್ಲುತಾಂಗೈಸ್ತೀರ್ಥೇಶು, ನಾನಾ ವಿಧವಾದ ತೀರ್ಥಗಳಲ್ಲಿ ಮೇಲಿಂದ ಮೇಲಿಂದ ಹೋಗಿ ಸ್ನಾನ ಜಪ ತಪಗಳನ್ನು ಯಾರು ಮಾಡಿಲ್ಲ ಅವನಿಗೆ ಈ ತರಹದ ವ್ರತವಿಲ್ಲ, ಯಜ್ಞ ಇದೆ, ಸ್ವರ್ಗವಿಲ್ಲ. ಯಜ್ಞದಾನ ಬಹಿಷ್ಕೃತೈಹಿ, ಯಾರು ಯಜ್ಞ ಮತ್ತು ದಾನಗಳಿಂದ ಬಹಿಷ್ಕೃತರಾಗಿದ್ದಾರೆ, ಇಡೀ ಜೀವನದೊಳಗೆ ಯಜ್ಞವನ್ನು ಮಾಡುವುದಿಲ್ಲ, ಇಡೀ ಜೀವನದೊಳಗೆ ಯಾಗವನ್ನು ಮಾಡುವುದಿಲ್ಲ, ಅಂಥವನಿಗೆ ಈ ಸ್ವರ್ಗ ಆಗುವುದಿಲ್ಲ, ಇಂಥ ಸ್ವರ್ಗ ನೋಡ್ಲಿಕ್ಕೂ ಸಿಗುವುದಿಲ್ಲ.
ನಾಪಿ ಯಜ್ಞ ಹನೈಹಿ, ಯಾರು ಯಜ್ಞವನ್ನು ಮಾಡ್ತಾ ಇರ್ತಾರೆ ಆ ಯಜ್ಞವನ್ನು ಯಾರು ಕೆಡಿಸ್ತಾರೋ ಅವರಿಗೂ ಈ ತರಹದ ಸ್ವರ್ಗವಿಲ್ಲ. ದ್ರಷ್ಟುಂ ಶಕ್ಯ ಕಥಂಚನ, ಅವರಿಗೆ ನೋಡ್ಲಿಕ್ಕೂ ಸಾಧ್ಯವಿಲ್ಲ. ಪಾನಪೈಹಿ ಕುಡುಕರಿಗೆ, ಗುರುತಲ್ಪಕೈಹಿ ಗುರುಪತ್ನಿ ಸಹವಾಸವನ್ನು ಮಾಡುವವರಿಗೆ, ಮಾಂಸಾದೈಹಿ ಮಾಂಸವನ್ನು ತಿನ್ನುವವರಿಗೆ ಎಂದಿಗೂ ಕೂಡ ಸ್ವರ್ಗದ ಆಸೆ ಅವ್ರಿಗೆ ಇಲ್ಲೇ ಬಿಟ್ಬಿಡೋದು ಬಹಳ ಚಲೋ. ಅವರಿಗೆ ಸ್ವರ್ಗ ಆಗುವುದಿಲ್ಲ. ತತ್ರದೇ ಅಂತಹ ಅದ್ಭುತವಾದ ಸ್ವರ್ಗವನ್ನು ತಾನು ನೋಡಿದ ಆನಂದವಾಗಿದೆ, ಸಂತೋಷವಾಗ್ತಾ ಇದೆ. ಹೃಷ್ಟ ಆಗ ಎಲ್ಲ ದೇವತೆಗಳು ಬರ್ತಾರೆ. ದೇವತೆಗಳು ಬಂದು ಹೃಷ್ಟ ಸಂಪೂಜಯಾಮಾಸು, ಅವನನ್ನು ಯೋಗ್ಯವಾದ ಆದರ ಸತ್ಕಾರಗಳನ್ನು ಮಾಡಿ ಅವನನ್ನು ಆಶೀರ್ವಾದ ಈ ಸ್ತೂಯಮಾನ ಭಾರೀ ದಿವ್ಯವಾದ ಆಶೀರ್ವಾದಗಳನ್ನು ಮಾಡಿ ಅವನನ್ನು ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ಯಾವೆಲ್ಲ ಋಷಿಗಳಂದ್ರೆ ಆದಿತ್ಯ, ದ್ವಾದಶ ಆದಿತ್ಯರು, 8 ವಸುಗಳು, ಏಕಾದಶ ರುದ್ರರು, ಬ್ರಹ್ಮರ್ಷಿಗಳು, ರಾಜರ್ಷಿಗಳು, ದಿಲೀಪ ಮೊದಲಾಗಿರ್ತಕ್ಕಂಥ ರಾಜರು, ತುಂಬುರು ಮೊದಲಾಗಿರ್ತಕ್ಕಂಥ ತುಂಬುರು, ನಾರದರು, ಗಂಧರ್ವರು ಎಲ್ಲರೂ ಬಂದು ಅವರನ್ನು ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ದಿವ್ಯಗಂಧಾದಿವಾಸೇನ ವ್ಯಜನೇನ ವಿಧೂಯತ, ಅದ್ಭುತವಾದ ದೇವತೆಗಳು ಬಳಸುವಂಥ ಗಂಧವನ್ನು ಸಮರ್ಪಣೆಯನ್ನು ಮಾಡಿದ್ದಾರೆ. ಗಾಳಿಯನ್ನು ಬೀಸ್ತಾ ಇದ್ದಾರೆ. ವಿಶ್ವಾವಸು ಮೊದಲಾದ ಗಂಧರ್ವರು ಬಂದು ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ತಥೋಭಿಗಮ್ಯ ಕೌಂತೇಯ ಶಿರಸಾಭ್ಯಗಮದ್ಬಲಿ ಸಚೇನಂ ವೃತ್ತಪೀನಾಭ್ಯಾಂ ಬಾಹುಭ್ಯಾಂ ಪ್ರತಿಗೃಹ್ಯತ. ಆಗ ಮೇಲೆ ಇಂದ್ರ ಬಂದ, ಇಂದ್ರ ಕಾಣಿಸಿದ, ಹೋಗಿ ಇಂದ್ರನಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದ. ನಮಸ್ಕಾರವನ್ನು ಮಾಡಿದ್ರೆ ಇಂದ್ರ ಅವನನ್ನು ಎತ್ತಿಕೊಂಡು ಗಟ್ಟಿಯಾಗಿ ಅಪ್ಪಿಕೋತಾ ಇದ್ದಾನೆ. ಆಲಿಂಗನವನ್ನು ಮಾಡಿಕೊಂಡು ಮೂರ್ಧ್ನಿ ಜೈನಂ ಉಪಗ್ರಾಹ್ಯ ದೇವೇಂದ್ರ ಪರವೀರ್ಯ ಅಂಕಮಾರೋಪಯ ಮಾತು ತನ್ನ ತೊಡೆ ಮೇಲೆ ಕೂಡಿಸಿಕೊಳ್ತಾನೆ. ಸಹಸ್ರಾಕ್ಷ ನಿಯೋಗಾತ್ ಸ ಪಾರ್ಥ ಶಕ್ರಾಸನಂ ಸಹ ತೊಡೆ ಮೇಲೆ ಕೂಡಿಸಿಕೊಂಡು ಗಟ್ಟಿಯಾಗಿ ಬಿಗಿದಪ್ಪಿಕೊಂಡು ತನ್ನ ಸಿಂಹಾಸನದ ಪಕ್ಕದ ಮೇಲೆ ಅರ್ಜುನನನ್ನು ಕೂಡಿಸಿಕೊಂಡ. ಸ್ಮಯನ್ನಿವ ಗುಣಾಕೇಶಂ ಪ್ರೇಕ್ಷಮಾಣ ಸಹಸ್ರದಕ ಹರ್ಷೇಣೋತ್ಫುಲ್ಲ ನಯನೋ ನಚಾತೃಪ್ಯತ ವೃತ್ರಃ. ಆಗ ಆ ಸ್ವರ್ಗವನ್ನು ನೋಡ್ತಾ ಇದ್ದಾನೆ, ಆನಂದಭರಿತವಾದ ಆಶ್ಚರ್ಯ ತುಂಬಿದ ಆ ಕಣ್ಣುಗಳಿಂದ ಸ್ವರ್ಗವನ್ನು ನೋಡ್ತಾ ನೋಡ್ತಾ ಅದನ್ನು ಸಂತೃಪ್ತಿಯೇ ಆಗ್ತಾ ಇಲ್ಲ, ಅಷ್ಟು ಆಸ್ವಾದನೆಯನ್ನು ಮಾಡ್ತಾ ಇದ್ದಾರೆ. ಅಷ್ಟು ದಿವ್ಯವಾಗಿರ್ತಕ್ಕಂಥ ಸ್ವರ್ಗವಿದೆ. ಏಕಾಸನೋಪವಿಷ್ಟೋತೋ ಶೋಭಯಾನ್ ಚಕ್ರತು ಸಭಾ, ದಿವ್ಯವಾದ ದೇವತಾ ಸಭಾ. ಆ ದೇವತಾ ಸಭೆಯೊಳಗೆ ಒಂದೇ ಆಸನದ ಮೇಲೆ ಇಂದ್ರ ಅರ್ಜುನರು ಕೂತಿಕೊಂಡು ಭಾರೀ ಪ್ರಭಾಜಮಾನರಾಗಿದ್ದಾರೆ, ಶೋಭಾಯಮಾನರಾಗಿದ್ದಾರೆ. ಆಗ ಘೃತಾಚಿ, ಮೇನಕಾ, ರಂಭ, ಪೂರ್ವಚಿತ್ತಿ, ಸ್ವಯಂಪ್ರಭಾ, ಊರ್ವಶಿ, ಮಿಶ್ರಕೇಶಿ, ದಂಡಗೌರಿ, ವರೂಥಿನಿ, ಗೋಪಾಲಿ, ಸಹಜನ್ಯ, ಕುಂಭಯೋನಿ, ಪ್ರಜಾಗರ, ಚಿತ್ರಸೇನ, ಚಿತ್ರಲೇಖ, ಮಧುಸ್ವರ ಸಹ ಇವರೆಲ್ಲರೂ ಬಂದು ನಾನಾ ವಿಧವಾದ ಸೇವೆಗಳನ್ನು ಮಾಡ್ತಾ ಇದ್ದಾರೆ. ಪಾದ್ಯ, ಆಚಮನೀಯ, ಮಧುಪರ್ಕ, ಪುನರಾಚಮನೀಯ, ಒಬ್ಬೊಬ್ಬರು ಒಂದೊಂದು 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 ಬಂದು ಉಪಚಾರಗಳನ್ನು ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ನೃತ್ಯಂ ಗೀತಂಚ ಕೌಂತೇಯ, ಭಾರೀ ನೃತ್ಯ ಗೀತಗಳಾಗ್ತಾ ಇದೆ. ಚಿತ್ರಸೇನಾದಿಗಳೆಲ್ಲರೂ ಬಂದು ಮಾತ್ರ ವಾದ್ಯಗಳನ್ನು ಘೋಷಣೆಯನ್ನು ಮಾಡ್ತಾ ಇದ್ದಾರೆ. ಆ ಪ್ರಸಂಗದೊಳಗೆ ಇಂದ್ರ ತಾನು ಚಿತ್ರಸೇನ ಎನ್ನುವಂಥ ಒಬ್ಬ ಗಂಧರ್ವನನ್ನು ಕರೆದು ಹೇಳ್ತಾನೆ, ಚಿತ್ರಸೇನ, ನೀನು ಅರ್ಜುನನ ಜೊತೆಗೆ ನೀನಿರುವ ಕೆಲಸ ನಿನ್ನ ಜವಾಬ್ದಾರಿ. ಅರ್ಜುನನಿಗೆ ಗೆಳೆಯನಾಗು, ಮಿತ್ರನಾಗು, ನಿನ್ನ ಅನೇಕ ವಿದ್ಯೆಗಳನ್ನು ಅರ್ಜುನನಿಗೆ ತಿಳಿಸು, ಅರ್ಜುನನಿಂದ ನಾನಾ ವಿಧವಾದ ವಿದ್ಯೆಗಳನ್ನು ನೀನು ಪಡೆಯುವವನಾಗು ಎಂಬುದಾಗಿ ಪರಿಚಯ ಮಾಡಿಕೊಟ್ಟ. ಸಶಿಕ್ಷಿತೋ ನೃತ್ಯ ಗುಣಾನನೇಕಾನ್ ವಾದಿತ್ರ ಗೀತಾರ್ಥ ಗುಣಾಶ್ಚ ಸರ್ವಾನ್ ನಶನ್ಮಲೇಭೆ ಪರಿವೀರ ಹಂತ ಪ್ರಾತೋ ಸ್ಮರನ್ ಮಾತರಂ ಚೈವ ಕುಂತೀಂ. ಆಗ ಅವನ್ನೆಲ್ಲ ಕೇಳ್ತಾ ಇರುವಾಗ ಅರ್ಜುನ ಹೋಗಿ ಸ್ವಲ್ಪ ಹೊತ್ತಾಯ್ತು. ಆ ಚಿತ್ರಸೇನ ಗಂಧರ್ವ ಅವನು ಕರೆದುಕೊಂಡು ಹೋಗಿ ಇಂದ್ರನಿಗೆ ಇರು ಅಂದರೆ ಇಂದ್ರನ ಸಹಾಸನದ ಮೇಲೆ ಕೂಡಬೇಕು ಅಂತಂದ್ರೆ ಇಂದ್ರ ಎಂಥ ರೂಮಿನೊಳಗಿರ್ತಾನೆ ಭೋಗ ಮಾಡುವುದಕ್ಕಾಗಿ, ಅಂತಹ ರೂಮಿನೊಳಗೆ ಅಂತಹ ಮನೆಯೊಳಗೆ ಅರ್ಜುನನನ್ನು ಒಯ್ದು ನಿಲ್ಲಿಸಿದರು. ಅರ್ಜುನ ಹೋಗಿ ಕುಳಿತುಕೊಂಡ ಅಲ್ಲಿ ಕುರ್ಚಿ ಮೇಲೆ ಆ ಸಿಂಹಾಸನದ ಮೇಲೆ ಕೂಡ್ಲಿಕ್ಕೆ ಸಂಕೋಚವಾಯಿತು. ಯಾಕೆ ಅಂತಂದ್ರೆ ಅಲ್ಲಿ ನನ್ನ ತಾಯಿ ಕುಂತಿ ಒದ್ದಾಡ್ತಾ ಇದ್ದಾಳೆ, ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವರು ಒದ್ದಾಡ್ತಾ ಇದ್ದಾರೆ, ದ್ರೌಪದಿ ದರ್ಭದ ಹಾಸಿಗೆ ಮೇಲಿದ್ದಾಳೆ, ನಾನು ಹೇಗೆ ಇಲ್ಲಿ ಸುಖ ಪಡಲಿ ಅಂತ ಹೇಳಿ ಅವ್ರನ್ನೆಲ್ಲರನ್ನು ಸ್ಮರಣೆಯನ್ನು ಪಡ್ತಾ ಇದ್ದಾನೆ. ಆದರೂ ದೈವ ಅನುಗ್ರಹ ಅಂತ ವಿಚಾರವನ್ನು ಮಾಡಿ ಅಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಳ್ತಾ ಇದ್ದಾನೆ. ಮುಂದೆ ಇನ್ನು ಅನೇಕ ತರಹದ ಘಟನೆಗಳಾಗತ್ತೆ. ಸ್ವರ್ಗದೊಳಗೆ ಏನೆಲ್ಲ ತರಹದ ಭೋಗವನ್ನು ಮಾಡ್ತಾನೆ, ಎಷ್ಟೆಲ್ಲ ವೈಭವದಿಂದ ಅರ್ಜುನ 5 ವರ್ಷಗಳ ಕಾಲ ಅಲ್ಲಿ ವಾಸ ಮಾಡ್ತಾನೆ. ಅದನ್ನೆಲ್ಲವನ್ನು ಕೂಡ ಪುನಃ ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ ಎಂಬುದಾಗಿ ತಮ್ಮೆಲ್ಲರಲ್ಲಿ ತಿಳಿಸ್ತಾ ಇವತ್ತಿನ 4 ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.